ಬಾಗಲಕೋಟೆ ಜಿಲ್ಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ನೂರ ಹನ್ನೆರಡನೇ ವರ್ಷದ ವಾರ್ಷಿಕ ಸರ್ವಸದಸ್ಯರ ಮಹಾಸಭೆಯು ದಿನಾಂಕ ಸೆಪ್ಟೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಮೂವತ್ತು ನಿಮಿಷಕ್ಕೆ ಹುನಗುಂದ ಪಟ್ಟಣದ ಬಸವಮಂಟಪದ ಸಭಾಂಗಣದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಮಹಾಂತೇಶ ಸಿದ್ದಪ್ಪ ಹೊಸೂರ ಎನ್ಎಸ್ವಿ ಹಾಗೂ ಉಪಾಧ್ಯಕ್ಷರಾದ ಬಸಪ್ಪ ವಾಯ್ಹಾದಿಮನಿರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಒಂದು ಸಭೆಯಲ್ಲಿ ಅಧ್ಯಕ್ಷ ಮಹಾಂತೇಶ ಸಿದ್ದಪ್ಪ ಹೊಸೂರರು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ನೂರ ಹನ್ನೆರಡನೇ ವಾರ್ಷಿಕ ವರದಿ ವಾಚನ ಮಾಡಿ, ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕಿನ ಸದಸ್ಯರ ಸಂಖ್ಯೆ ಆರು ಸಾವಿರದ ಎಂಟುನೂರ ತೊಂಬತ್ತೆಂಟು, ವಿವರ್ಗದ ಮೆಂಬರ ಷೇರು ಬಂಡವಾಳವು ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಐವತ್ತೊಂದು ಸಾವಿರದ ಎರಡು ರೂಪಾಯಿಗಳು, ಠೇವುಗಳು ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಪಾಯಿಂಟ್ ಅರವತ್ನಾಲ್ಕು ಲಕ್ಷ ರೂಪಾಯಿಗಳಷ್ಟು, ಬಿಡಿಸಿ ಬ್ಯಾಂಕ್ ಸಾಲಗಳು ಒಂದು ಸಾವಿರದ ನೂರ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿಗಳು ಹಾಗೂ ಒಟ್ಟು ಸಂಘದ ಲಾಭವು ಹತ್ತೊಂಬತ್ತು ಲಕ್ಷ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿಗಳಾಗುತ್ತದೆ ಎಂದು ಪ್ರಸ್ತಾಪಿಸಿದರು. ನಂತರ ಸಂಘದ ಪ್ರಗತಿಗೆ ಸಹಕರಿಸಿದ ಗಣ್ಯಮಾನ್ಯರಿಗೆ ಸಹಕಾರಿಲಾಖೆಯಿಂದ ಪ್ರಗತಿ ಪರಿಶೀಲನೆ ಮಾಡಿದ ನಿಬಂಧಕರು, ಉಪನಿಬಂಧಕರಿಗೆ ಹಾಗೂ ಲೆಕ್ಕ ತಪಾಸಣಾಧಿಕಾರಿಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ಏತನ್ಮಧ್ಯೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಸಂಗಪ್ಪ ಸಿಹಳ್ಳೂರರು ಪ್ರಾಸ್ತಾವಿಕ ಪರ ಮತ್ತು ಹಿಂದಿನ ಮತ್ತು ಪ್ರಸಕ್ತ ಸಾಲಿನ ಠರಾವು ವರದಿ ವಾಚನ ಮಾಡುತ್ತಾ, ಹಿಂದಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಬಗೆಗಿನ ಮಂಡಳಿ ವರದಿ ಪರಿಗಣನೆ ಮತ್ತು ಪ್ರಸಕ್ತ ಸಾಲಿನ ನಿವ್ವಳ ಲಾಭ ವಿಂಗಡಣೆ, ಮಂಡಳಿಯು ಸಿದ್ಧಪಡಿಸಲಾದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆ ಮತ್ತು ಆಯವ್ಯಯದ ಅನುಮೋದನೆ, ಉಪವಿಧಿಗಳ ತಿದ್ದುಪಡಿ ಕುರಿತು ಬಗ್ಗೆ ಸಂಘದ ಪದಾಧಿಕಾರಿಗಳ ಮತ್ತು ನೌಕರರ ನೀತಿ ಸಂಹಿತೆ ರೂಪಿಸುವುದು, ಸದಸ್ಯರನ್ನು ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವ ಸಮಾಪನೆ ಮಾಡುವ ಟಿಪ್ಪಣಿ, ಪ್ರಸಕ್ತ ಸಾಲಿನಲ್ಲಿ ಹೊರಗಿನಿಂದ ತರತಕ್ಕ ಸಾಲಗಳ ಪರಮಿತಿ, ಲೆಕ್ಕಪರಿಶೋಧಕರ ನೇಮಕಾತಿ, ಮೀಸಲು ಅಥವಾ ಇತರೆ ನಿಧಿಗಳ ವಾಸ್ತವಿಕ ಬಳಕೆಯ ಪರಿಶೀಲನೆ ಹಾಗೂ ಬ್ಯಾಂಕಿನ ನಿವ್ವಳ ಲಾಭ, ಅನುತ್ಪಾದಕ ಹಣದ ವಿವರಣೆ ನೀಡಿದರು. ನಂತರ ಅಧ್ಯಕ್ಷರು ಮತ್ತು ನಿರ್ದೇಶಕರು ಗೋಡಾನ್ ಕಟ್ಟಲು ರೈತರು ಡಿವಿಡೆಂಟ್ ಹಣವನ್ನು ಬಿಟ್ಟಿಕೊಡಲು ಮಾಡಿಕೊಂಡ ಮನವಿಗೆ ಸದಸ್ಯರು ಒಪ್ಪಿಗೆ ಸೂಚಿಸಿದರು. ನಂತರ ಪರ್ಯಾಯವಾಗಿ ಸದಸ್ಯರಿಗೆ ಮರಣೋತ್ತರ ನಿಧಿ ಹೆಚ್ಚಿಸಲು ಆಡಳಿತ ಮಂಡಳಿಯು ಒಪ್ಪಿಗೆ ಸೂಚಿಸಿತು. ನಂತರ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳನ್ನು ಚರ್ಚಿಸಿ ನಿರ್ಣಯ ಕೈಗೊಳ್ಳುವ ವಿಷಯಗಳಲ್ಲಿ ಹೆಚ್ಚಿನ ಬೆಳೆ ಸಾಲ, ರಸಗೊಬ್ಬರ, ಜಾಮೀನು ಸಾಲ, ಅಡಾವೆ ಪತ್ರಿಕೆ, ಸಾಲ ಮರುಪಾವತಿ, ಬ್ಯಾಂಕಿನ ಲಾಭಾಂಶ ಹೆಚ್ಚಿಸುವ ಮತ್ತು ಸದಸ್ಯರು ಕೇಳುವ ಪೂರ್ವಾಪರ ಮಾಹಿತಿ ಸಿದ್ಧತೆ ಸೇರಿದಂತೆ ಸದಸ್ಯರು ಕೇಳಲಾದ ಇತರೆ ಆಕ್ಷೇಪಣಾ ಪ್ರಶ್ನೆಗಳಿಗೆ ಸಂಘದ ನಿರ್ದೇಶಕರಾದ ದೇವಪ್ಪ ಡಂಬಳರು ಹಾಗೂ ರವಿ ಎಂ ಹುಚನೂರರು ಹಾಗೂ ನಿವೃತ್ತ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಂಎಂ ತಂಗಡಗಿಯರು ಉತ್ತರಿಸಿದರು.
ಈ ಒಂದು ಸಭೆಯಲ್ಲಿ ಸಿಬ್ಬಂದಿಗಳಾದ ಈರಣ್ಣಮಲ್ಲಾಪೂರರು ಮತ್ತು ನಿರ್ಮಲಾ ಎಂ ಅಬ್ಬಿಗೇರಿರು ನಿರೂಪಿಸಿದರೆ ಶ್ರೀಧರ ಕುರಹಟ್ಟಿರು ವಂದಿಸಿದರು. ಹಾಗೂ ಸಭೆಯಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರಾದ R S Hulageri, D R Bellihal, K S Ghattiganur, C L Mukkannavar, Sangamesha S Bhadrashetti, Shrimati Deepa M Sunkada, Shrimati Annapurne ಹೊಸೂರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಬ್ಯಾಂಕಿನ ಸಮಸ್ತ ಸಿಬ್ಬಂದಿಗಳು, ಬಂದೆಲ್ಲ ಸದಸ್ಯರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಕಟಾಕ್ಷದ ಗ್ರಂಥಾಕ್ಷತೆಯ ಪಡೆಯೋಣ. ಕರುಣಾನಯನ ಕೃಪಾ ಕಟಾಕ್ಷದ ಗ್ರಂಥಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ನಾಲ್ಕು ಸಹಕಾರ ವರ್ಷದ ವಾರ್ಷಿಕ ಆಯವ್ಯಯ ಅನುಮೋದನೆ. ಸಂಘದ ತಿದ್ದುಪಡಿಯನ್ನು ಕುರಿತು. ಒಂಬತ್ತು ಸಂಘದ ಮಂಡಳಿಯ ಸದಸ್ಯರ ಪದಾಧಿಕಾರಿಗಳ ಮತ್ತು ನೌಕರರ ಸದಸ್ಯರುಗಳ ಸೇರ್ ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವವನ್ನು ಕೆಳಗಿನ ಟಿಪ್ಪಣಿ. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೆಂಟರ ಸಾಲ ಪರಿವರ್ತನೆಯನ್ನು ನಿರ್ಧರಿಸುವುದು. ಲೆಕ್ಕ ಪರಿಶೋಧನಾ ನೇಮಕಾತಿ. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೀಸಲು ಅಥವಾ ಇತರೆ ನಿಧಿಗಳನ್ನು ವಾಸ್ತವಿಕ ಬಳಕೆ ಪರಿಶೀಲನೆ. ಅಧ್ಯಕ್ಷರ ಅಪ್ಪಣೆಯಿಂದ ಮೇರೆಗೆ ಇ- ಇತರೆ.
ವಾರ್ಷಿಕ ಲೆಕ್ಕಪತ್ರವೆಂದರೆ ಜಮಾ ಖರ್ಚು, ಖರೀದಿ, ವಿಕ್ರಿ, ಲಾಭ, ಹಾನಿ ಮತ್ತು ಅಡಾವೆ ಪತ್ರಿಕೆಗಳನ್ನು ತಮ್ಮೆಲ್ಲರ ಮುಂದೆ ಸಂಘದ ಆಡಳಿತ ಮಂಡಳಿಯ ವತಿಯಿಂದ ಒಪ್ಪಿಸಲು ಅತಿ ಸಂತೋಷವೆನಿಸುತ್ತದೆ. ಸಂಘದ ಅಭಿವೃದ್ಧಿ ಯೋಜನೆಯಲ್ಲಿ ಕೌಂಟರ್ ಸೌಲಭ್ಯವನ್ನು ಅಳವಡಿಸಿಕೊಂಡು ನಂತರ ಪ್ರತಿ ವರ್ಷ ಸಂಘದ ಪ್ರತಿ ಪ್ರಗತಿಯು ಹೆಚ್ಚುತ್ತಾ ನಡೆಯುತ್ತಿರುತ್ತದೆ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಘದ ಪ್ರಗತಿ ಈ ಕೆಳಗಿನಂತಿದೆ. ಮರಣೋತ್ತರ ಸಹಾಯ ನಿಧಿಯ ನಲವತ್ಮೂರು ಜನ ಷೇರುದಾರರು ಸದರಿ ವರ್ಷದಲ್ಲಿ ಮೈತರಾಗಿದ್ದು, ಅವರ ಆತ್ಮಕ್ಕೆ ಭಗವಂತನು ಚಿರಶಾಂತಿಯನ್ನು ನೀಡಲೆಂದು ಪ್ರಾರ್ಥಿಸಿ ಈ ಮೂಲಕ ನಿರ್ದೇಶಕ ಮಂಡಳಿಯ ಪರವಾಗಿ ಸಂತಾಪ ಸೂಚಿಸುತ್ತೇನೆ. ಸದರಿ ಸಾಲಿನಲ್ಲಿ ಮರಣೋತ್ತರ ಸಹಾಯಧನ ಒಂದು ಲಕ್ಷ ಐವತ್ತು ಸಾವಿರ ರುಗಳನ್ನು ಮೈತಿ ಸದಸ್ಯರ ವಾರಸುದಾರರಿಗೆ ತಲುಪಿಸುವ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಕೈಗೊಂಡಿರುತ್ತಾರೆ. ಅಭಿನಂದನೆಗಳು. ನಮ್ಮ ಸಂಘದ ಅಭಿವೃದ್ಧಿ ಬಯಸುವ ನಿರ್ದೇಶಕ ಮಂಡಳಿ ಸದಸ್ಯರು ಸಕಾಲಕ್ಕೆ ಸಭೆಯನ್ನು ನಡೆಸಿ ಸಂಘದ ಅಭಿವೃದ್ಧಿಗಾಗಿ ಯೋಗ್ಯ ಸಲಹೆಗಳನ್ನು ಕೊಟ್ಟು ಒಳ್ಳೆಯ ಆಸಕ್ತಿಯಿಂದ ಸಹಾಯ ಮತ್ತು ಮಾರ್ಗದರ್ಶನ ನೀಡಿ ಹಗಲಿರುಳು ಶ್ರಮಿಸುತ್ತಿರುವ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಸ್ಥೆಯ ಅಭಿವೃದ್ಧಿಗೆ ಸಹಾಯ ನೀಡುತ್ತಿರುವ ಆತ್ಮೀಯ ಗೌರವಾನ್ವಿತ ಸದಸ್ಯರುಗಳು, ಗ್ರಾಹಕ ಬಂಧುಗಳು, ಠೇವುದಾರರು ಹಾಗೂ ಎಲ್ಲ ಸಹಕಾರಿ ಬಂಧುಗಳಿಗೂ ಅಭಿನಂದನೆಗಳನ್ನು. ಈ ದಿಶೆಯಲ್ಲಿ ಸಾಲವನ್ನು ತೆಗೆದುಕೊಂಡಿರುವ ಷೇರುದಾರರು ಸರಿಯಾದ ವೇಳೆಗೆ ಸಾಲದ ಕಂತು ಮತ್ತು ಬಡ್ಡಿ ಮರುಪಾವತಿಸಿ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಷೇರುದಾರರಿಗೆ ಸಾಲವನ್ನು ವಿತರಿಸಲು ಸಾಧ್ಯವಾಗುತ್ತದೆ. ಈ ದಿಶೆಯಲ್ಲಿ ಷೇರುದಾರರು ಸಹಕರಿಸುತ್ತಿದ್ದಾರೆಂದು ಭಾವಿಸುತ್ತೇನೆ. ಸಂಘದ ದೈನಂದಿನ ವ್ಯವಹಾರದಲ್ಲಿ ಹಾಗೂ ಸಂಘದ ಏಳಿಗೆಯ ಸಲುವಾಗಿ ಸಕಾಲಕ್ಕೆ ಮಾರ್ಗದರ್ಶನ ಮಾಡಿದಂತ ಈ ಕೆಳಗೆ ಕಾಣಿಸಿದ ಮಾನ್ಯರುಗಳಿಗೆ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ಬೆಳಗಾವಿ ಪ್ರಾಂತ್ಯ, ಬೆಳಗಾವಿ ಶ್ರೀಯುತ ಕಲ್ಲಪ್ಪ ಹೋಬಳನ್ನು ಉಪನಿರ್ದೇಶಕರಾದ ಶ್ರೀಯುತ ದಾನಯ್ಯ ಹಿರೇಮಠ್, ಲೆಕ್ಕ ಪರಿಶೋಧನಾ ಜಂಟಿ ನಿರ್ದೇಶಕರಾದ ಶ್ರೀಯುತ ಮಹೇಶ್ವರಪ್ಪ ಬಾಗಲಕೋಟ್, ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀಯುತ ಎನ್ ಎ ನೀಲಪ್ಪನವರ್ ಹಾಗೂ ಅಧ್ಯಕ್ಷರಾದ ಶ್ರೀಯುತ ಅಜಯ್ ಕುಮಾರ್ ಸರ್ನಾಯಕ್, ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಶಾಸಕರು ಡಾಕ್ಟರ್ ವಿಜಯಾನಂದ ಎಸ್, ಸಹಾಯಕ ನಿರ್ದೇಶಕರಾದ ಶ್ರೀಯುತ ಮಹಾದೇವಿ ಕುಂಬಾರ್, ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ಎಸ್ ಆರ್ ಬಾಡಿಗೆ ಹಾಗೂ ಹುನಗುಂದ್ ಇಳಕಲ್ ತಾಲೂಕ್ ಬಿಡಿಸಿಸಿ ಬ್ಯಾಂಕ್ ಆಂತರಿಕ ಲೆಕ್ಕ ಪರಿಶೋಧಕರಾದ ಶ್ರೀಯುತ ಎಂ ಬಿ ಗಂಜಿಹಾಳ್ ಸರ್ ಹಾಗೂ ಹುನಗುಂದ್ ಹಾಗೂ ಇಳಕಲ್ ತಾಲೂಕ್ ಬಿಡಿಸಿಸಿ ಬ್ಯಾಂಕ್ ಹಿರಿಯ ನಿರೀಕ್ಷಕರಾದ ಶ್ರೀಯುತ ಸಿ ಡಿ ಕಂಕೂರ್ ಹಾಗೂ ಶಾಖಾ ವ್ಯವಸ್ಥಾಪಕರಾದ ಬಿಡಿಸಿಸಿ ಬ್ಯಾಂಕ್ ಹುನಗುಂದ್ ಶ್ರೀಯುತ ಬಿ ಎಸ್ ಪಾಟೀಲ್ ಸರ್ ಹಾಗೂ ಕ್ಷೇತ್ರ ಸಿಬ್ಬಂದಿ. ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆ ಕಾರ್ಯ ಕೈಗೊಂಡು ನಮ್ಮ ಸಿಬ್ಬಂದಿ ವರ್ಗದವರಿಗೆ ಸೂಕ್ತ ಸಲಹೆಗಳನ್ನು ನೀಡಿ ಸಂಘದ ವ್ಯವಹಾರ ಪ್ರಗತಿ ಹೊಂದುವಂತೆ ಸಹಕರಿಸಿದ Radharam N Mundra chartered account Bagalkot ಇವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶ್ರೀ ವಿಜಯ್ ತುಂಬದ್ ಹಾಗೂ ಕಾನೂನು ಸಲಹೆಗಾರರಾದ ಎಸ್ ಎಸ್ ತಾರಿವಾಳ್, ಅನಿಲ್ ಕುಮಾರ್ ತಾರಿವಾಳ್ ಹಾಗೂ ಕಾರ್ಯಗಳನ್ನು ಸುಸೂತ್ರವಾಗಿ ಪ್ರಾಮಾಣಿಕತೆಯಿಂದ ನಿರ್ವಹಿಸಿಕೊಂಡು ಬಂದ ನೌಕರರ ವರ್ಗದವರು ಹಾಗೂ ಪಿಗ್ಮಿ ಏಜೆಂಟ್ ಸಹಾಯಕರು ಮರೆಯಲಾರದ ಮತ್ತು ಸಂಘದ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸಹಾಯ ಸಹಕಾರ ಸಲ್ಲಿಸುತ್ತಿರುವ ಮಹನೀಯರೆಲ್ಲರನ್ನೂ ಈ ಮೂಲಕ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ.
ಇಪ್ಪತ್ತೈದು ಇಪ್ಪತ್ತಾರು ಸಹಕಾರ ವರ್ಷಕ್ಕಾಗಿ ಮನ್- ಮನ್- ಕಾರ್ಯಕ್ರಮದ ಅನುಮೋದನೆ.
ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಹಕಾರ ವರ್ಷದ ವಾರ್ಷಿಕ ಆಯವ್ಯಯದ ಅನುಮೋದನೆ. ಕಾರ್ಯಗಳ ಮತ್ತು ನೌಕರ ನೀತಿ ಸಂಹಿತೆಯನ್ನು ರೂಪಿಸುವುದು, ಸದಸ್ಯರುಗಳು ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವವನ್ನು ಸಮಾಪನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹೊರಗಿನಿಂದ ತರ್ತಕ್ಕಂಥ ಸಾಲಗಳ ಸಮಿತಿಯನ್ನು ನಿರ್ಧರಿಸುವುದು. ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಲೆಕ್ಕ ಪರಿಶೋಧನಾ ನೇಮಕಾತಿ. ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೀಸಲು ಅಥವಾ ಇತರೆ ನಿಧಿಗಳನ್ನು ವಾಸ್ತವಿಕ ಬಳಕೆ ಪರಿಶೀಲಿಸುವುದು. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರ ವಿಷಯಗಳು ಚರ್ಚಿಸಲು ನಿರ್ಣಯ ಕೈಗೊಳ್ಳುವುದು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎನ್ ಟಿ ಮುಂಡ್ರಾ ಅವರನ್ನು ನೇಮಕ ಮಾಡಲಾಗಿದೆ ಆಡಿಟರ್ ಸರ್. ತಾವು ದಯವಿಟ್ಟು ಅನುಮೋದನೆ ಕೊಡಬೇಕು.
ಬಿ ಮುಂಡ್ರಾ ಅವರನ್ನು ಮಾಡಿಕೊಳ್ಳಲು ತಮ್ಮಲ್ಲಿ ಅನುಮೋದನೆಗಾಗಿ ವಿನಂತಿ. ಮುಖ್ಯ ಕಾರ್ಯನಿರ್ವಾಹಕರಿಗೆ ಧನ್ಯವಾದಗಳು.
ಏನಾದರೂ ಸಮಸ್ಯೆಗಳು ಅಂದ್ರ ನಮ್ಮ ಸಂಘದ ಸಮಸ್ಯೆಗಳು ಆನಂತರ ನಿಮ್ಮ ವಿಮರ್ಶೆಗಳಿದ್ರೆ ಕೇಳಿ. ಸಾರಿ,
ರೈತರಿಗೆ ಲಾಭ ಮಾಡಿ ಕೊಟ್ಟಿಲ್ಲ, ಗೊಬ್ಬರ ತಂದು ಕೊಟ್ಟಿಲ್ಲ, ಆ ನಂತರ ಹೆಚ್ಚುವರಿ ಸಾಲ ಕೊಟ್ಟಿಲ್ಲ. ಈಗ ಲ್ಯಾಂಡ್ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಒಂದು ಎಕರೆ ಲ್ಯಾಂಡ್ ಆಗ್ಯಾವು. ಮತ್ತೆ ಒಂದು ತೆಗಿಸ್ಕೊಂಡ್ ಬರ್ರಿ, ಮತ್ತೆ ಲೋನ್ ಹಾಕಿ ಕೊಟ್ಟು ಅಂತಾರ. ಮತ್ತೆ ಇದಕ್ಕೆ ನೀವು ವರ್ಷ ವರ್ಷ ಅರ್ಥ ಹ್ಞೂ ಅಂತಂದು ಹೋಗ್ತೀರಿ, ನಾವು ಕೇಳ್ಕೊಂತ ಹೋಗ್ತೀವಿ. ಇದು ಮುಸಾಫರ್ ಬಂಗಲೆ ಆದಾಗ ಆಗ್ಬಿಡತ್ತೆ. ಕೂತ್ರಿ ಏನು ಎಷ್ಟು ವರ್ಷ ಆದ್ರೂ ಹೆಚ್ಚುವರಿ ಸಾಲನೂ ಕೊಟ್ಟಿಲ್ಲ. ಆ ಈಗ ಒಂದು ಒಂದು ಐನೂರು ಮಂದಿ ಕರ್ಕೊಂಡು ನೀವಾಗ ತಗೊಂಡು ಹೋಗಿ ಕೇಳಕ್ ಬರ್ತದ. ಒಳ್ಳೆ ಮೇಲೆ ಇಲ್ಲೇ ಬಾಲ್ ಕೊಟ್ಟು ಕೇಳಪ್ಪ, ನಿಮ್ಗೆ ಬೇಕಾದ ಮಂದಿಗೆ ಅಪ್ಲೋಡ್ ಮಾಡ್ಕೊಂಡ್ ಬರ್ತೀರಿ, ಅವ್ರಿಗೆ ಬೆಳೆಸಲ ಲೋನ್ ಕೊಡ್ತೀರಿ. ನಾ ಹೆಸರು ಹೇಳಂಗಿಲ್ಲ, ಎರಡು ಬೇಡ ಅಂತ ನಾವು ಹೇಳಾಕ. ಎಷ್ಟು ಮಾಡ್ತೀವಿ ಅಂತೀರಿ, ಎಷ್ಟು ಮಾಡಿಲ್ಲ. ಇಲ್ಲ, ಲ್ಯಾಂಡ್ ಮೂರ್ ಪರ್ಸೆಂಟ್ ಕೊಡ್ತೀರಿ ಅಂದ್ರೆ ಯಾಕೆ ಕೊಡ್ತೀರಿ? ನಿಮ್ ಕಡಿಮೆ ಇದ್ರೆ ಉಪಯೋಗ ಮಾಡ್ಕೊಳ್ಳಿ, ನೀವು ಕಡಿಮೆ ಇದ್ರೆ ನೀವು ಸ್ವಂತಕ್ಕೆ ಉಪಯೋಗ ಮಾಡ್ಕೊರಿ, ಬೇಡ ಅಂದ್ರಲ್ಲ.
ಸೊಸೈಟಿಯಿಂದ ಏನಾದರೂ ತಪ್ಪಿದ್ರೆ ನಾವು ಹೇಳೋಕೆ, ನಾವು ಈಗಾಗಲೇ ಹನ್ನೆರಡು ಕೋಟಿ ರೂಪಾಯಿ ಎಂಬತ್ನಾಲ್ಕು ಲಕ್ಷಗಳನ್ನ ಪತ್ ಮಾಡಿ ಕಳಿಸಿ ನಾವು ಆರು ವರ್ಷ ಆತ ಕಳಿಸಿದ್ದು, ಬೇಕಾದ್ರೆ ದಾಖಲೆನೂ ಐತೆ ನಮ್ಮ ಕಡೆ. ಆದ್ರೆ ಡಿ ಸಿ ಸಿ ಬ್ಯಾಂಕ್ ಬೆಳೆ ಸಾಲ ಕೊಡೋರು ಯಾರು? ಡಿ ಸಿ ಸಿ ಬ್ಯಾಂಕ್ನವ್ರು. ನಾವು ಡಿ ಸಿ ಸಿ ಬ್ಯಾಂಕ್ನಾಗ ನಾವ್ ಏನು ಒತ್ತಾಯ ಮಾಡಿದ್ರೆ ಅವ್ರು ಏನಂತಾರ, ಈಗ ದುಡ್ಡಿಂದ ಇದು ಇಲ್ಲ, ಅದು ಇಲ್ಲ, ಇದಿಲ್ಲ. ಮೊದಲಾದಂತ ಪತ್ರಗಳನ್ನ ಮಾತ್ರ ಎಲ್ಲ ಮುಧೋಳಲ್ಲಿ, ಬೀಳಿಗೆಯಲ್ಲಿ, ಬಾಗಲಕೋಟೆ ಅಲ್ಲಿ ಎಲ್ಲರೂ ಏನ್ ಮೊದಲು ಏನ್ ಪತ್ ಪತ್ ಯಾವ ಮಾಡ್ಕೊಂಡಿಲ್ಲ, ಅವು ಪತ್ ಏನೈತಲ್ಲ ಅಷ್ಟು ಮಾಡಕ್ ಕಳ್ಸ್ಯಾರ. ಆದ್ರ ಗೊಬ್ಬರದ ಐತಲ್ಲ ಸರ್ ಹೇಳೋದು, ಗೊಬ್ಬರದ ಹೆಂಗೈತೆ ಅಂತ ಹೇಳ್ತಾರೆ.
ಮೆಂಬರ್ ಸೊಸೈಟಿ ಆ ನಂತರ ಸ್ಕೇಲ್ ಆಫ್ ಫೈನಾನ್ಸ್ ಪ್ರಕಾರ ಕೊಡ್ತಾರ. ಈ ಹೊರಗಿನ ನಮ್ಮ ಭೂಮಿಗೆ ತಕ್ಕಂತೆ ಕೊಡುದಿಲ್ಲ. ಯಾವುದೇ ನೀವು ಒಂದು ರಾಷ್ಟ್ರೀಕೃತ ಬ್ಯಾಂಕ್ನಾಗ ಹೋಗ್ರಿ, ಅವ್ರು ಕೊಡ್ತಾರ, ಇವ್ರು ಕೊಡ್ತಾರ.
ಹಲೋ ರೀ ಶಾಂತಪ್ಪಣ್ಣರ ಅಂದ್ರ ಬರೇ ಡಿ ಎ ಪಿ ತಗೊಂತೀರಿ ನೀವು ಪ್ರತಿಯೊಂದು. ನಾನ ಇವತ್ ನಾನು ರೈತನ, ನಾನು ಬದ್ಲಿ ಕಡೆ ಒಂದ್ ನಿಮಿಷ ಕೇಳಿಲ್ಲ, ನಾನಾ ಬದ್ಲಿ ಕಡೆ ಹೋಗಿ ನಾನಾ ಬದ್ಲಿ ಸೊಸೈಟಿ ಒಳಗ ಗೊಬ್ಬರ ತಂದಿನಿ.
ನಾನು ಕೇಳಿ ಹೇಳ್ತೀನಿ.
ಪ್ರೋಟೀನ್ ಕೊಡ್ತಾರಲ್ಲ, ನೀವು ಯೂಸ್ ಮಾಡಲ್ಲ. ನಾವು ಮತ್ತ ರೊಕ್ಕ ವೇಸ್ಟ್ ಆದ್ರ ಚಿಂತಿಲ್ಲ ಅಂತಂದು ನಾವು ಗೊಬ್ಬರ ತಗೊಂಬಂದಿವಿ, ಹಳ್ಳ್ಯಾಗ ಹೋಗಿ ಹಳ್ಳ್ಯಾಗ ಸೊಸೈಟಿ ಒಳಗ ತಂದಿವಿ. ನೀವೇನ್ ಮಾಡ್ತೀರಿ? ಬರೇ ಡಿ ಎ ಪಿ ತಗೊಂತ್ರಿ. ಒಂದ್ ಡಿ ಎ ಪಿ ತಗೊಂಡ್ರೆ ಒಂದ್ ಅದನ್ನ ತಗೋಬೇಕು ಕಂಪಲ್ಸರಿ. ಅವರು ನಮ್ಗ ಸೊಸೈಟಿಗೆ ಬಡನ್ ಆಗತ್ತಿದು. ನೀವು ಒಯ್ಲಿಲ್ಲ ಅಂದ್ರೆ ಅಲ್ಲ, ನೀವು ಒಯ್ಲಿಲ್ಲ ಅಂದ್ರೆ ಏನಾಗತ್ತೆ? ಗೊಬ್ಬರ ಅಲ್ಲೇ ಉಳಿತ. ಯಾರು ಬ- ಬಲಿಷ್ಠರು ಇರ್ತಾರ ಅವ್ರು ಬಂದು ಅಧ್ಯಕ್ಷರಿಗೆ ಡೈರೆಕ್ಟರ್ಗೆ ಹೇಳ್ಕೊಂಡು ಕೊಡ್ಲಿಲ್ಲ ಅಂದ್ರೆ ಅದೊಂದ್ ಸಂಕಟ, ಕೊಟ್ರು ಒಂದ್ ಸಂಕಟ. ಅದಕ್ಕೆ ದಯವಿಟ್ಟು ಏನಪ್ಪಾ ಅಂತಂದ್ರ ನೀವು ಅದಕ್ಕೆ ಒಂದಕ್ಕೆ ಒಂದು ಕೊಡ್ತಾರ.
ಈಗ ನೋಡ್ರಿ, ಈಗ
ನೀವು ಒಂದ್ ಡಿ ಎ ಪಿ ತಗೊಂಡ್ರೆ ಅದೊಂದ್ ಪ್ಯಾಕೆಟ್ ತಗೋಬೇಕಾಗತ್ತ. ಅಂತ ತಗೊಂತೀನಿ ಅಂದ್ರೆ ನಮ್ದೇನ್ ಅಭ್ಯಂತರ ಇಲ್ಲ. ಎಲ್ಲಾ ರೈತರು ಈ ಸಲ ನೀವು ನಮ್ಗ ಆರ್ಡರ್ ಮಾಡ್ರಿ, ನೀವು ತಗೊಂತೀನಿ ಅಂತಂದು ನಾವು ಮುಂದಿನ ಸಲ ತರ್ಸೇ ತರಿಸ್ತೀವಿ. ದಯವಿಟ್ಟು ಆನಂತರ.
ರೈತರಿಗೆ ಕೊಡ್ರಿ ಬೇಕಾದವರಿಗೆ.
ಹಾ, ಉಳ್ದತ್ತದನ್ನ ನಾ ಹರಾಜು ಮಾಡ್ತೀವಿ. ನೀವು
ಹಾ, ಒಳ್ಳೆನು ಕೊಡಿ.
ಬಿಡೋದಂದ್ರೆ ಡಿ ಎ ಪಿ ಜೊತೆ ಕಂಪಲ್ಸರಿ ಗೌರ್ಮೆಂಟ್ ಕಂಪಲ್ಸರಿ ಇದನ್ನ ಮಾಡೋದನ್ನ ಕೊಡಬೇಕಂತಾರ. ನಮ್ಮಲ್ಲಿ ಏನಾಗತ್ತೆ, ಡಿ ಎ ಪಿ ಯೂರಿಯಾ ಅಷ್ಟು ಕೇಳ್ತಾರ. ಆಮೇಲೆ ಏನಾರ ಈ ಜೋಳ ಪಳಕರ ಬಾರಪತ್ತಿ ಸೋಳ ಏನ್ರ ಕೇಳ್ತಾರ. ಅವ್ರು ನಮ್ಮ ಭೂಮಿಗೆ ಉಪಯೋಗ ಬರ್ಲಾರ್ದಂತ ಗೊಬ್ಬರ ಚೇಂಜ್ ಮಾಡ್ತಾರ ಸರ್ಕಾರದವ್ರು. ಇದನ್ನ ಕೊಡ್ಲೇಬೇಕಂತ ನಮ್ಮ ರೈತರಂತ ನಮ್ಗೆ ಕೊಟ್ರೆ ಡಿ ಎ ಪಿ ಕೊಡು, ಇಲ್ಲಿ ಯೂರಿಯಾ ಕೊಡು ಅಂತಾರ. ಅಲ್ಲಿ ಹಂಗೈತೆ ಪರಿಸ್ಥಿತಿ. ತರ್ಬೇಕಾರ ಹೋದ್ ಸಲ ನೀವು ಅಚ್ಚ ಸಲ ನೀವು ಕೇಳಿದಾಗನು ತರಿಸ್ಬೇಕಂತ ತಿಳ್ಕೊಂಡು ತರ್ಸಿದ್ವಿ. ಈಗ ಆ ಗೊಬ್ಬರ ಹಂಗ ಬೀಳುತ್ತೆ. ಅದು ಹೆಂಗ ಆಗತ್ತೆ ಅಂತಂದ್ರೆ ಏಳೆಂಟು ವರ್ಷ ಆತು ಅದನ್ನ ಹರಾಜ್ ಮಾಡೋ ಪರಿಸ್ಥಿತಿ ಬಂತ, ಯಾರು ಹೇಳ್ತಾ ಇರಲ್ಲ. ಆದ್ರೆ ಸೊಸೈಟಿಗೆ ಬರ್ಡನ್ ಹಾಕತ್ತೈತೆ ಅದು. ಮತ್ತೆ ತರ್ಸಿದ್ರು ಈ ನಮೂನೆ ಐತೆ ಅದು. ಮೊದಲೊಮ್ಮೆ ತರ್ಸಿದ್ವಿ, ಯಾವ್ದು ಸೇಲ್ ಸೇಲ್ ಆಗೈತೆ ಸೊಸೈಟಿಗೆ ತೋರ್ಸ್ ತೋರ್ಸ್ ಇನ್ನ ಯಾ
ಸೇಲ್ ಆಗಿಲ್ಲ. ಅದೇ ಇನ್ನ ಹದಿನಾರು ಹದಿನಾರು ಎರಡು ನೂರು ಚಿಲ್ಲರ್
ನೀವು ಠರಾವ್ ಬರೆದು ನೀವು ಮೇಲ್ಗಡೆ ಕಳಿಸಿದ್ರೆ ಅವ್ರು ಕಳಿಸ್ತಾರೋ ಇಲ್ಲೋ, ನೀವು ಕಳಿಸಿದ್ರೆ ನಾವು ಇಂಥದ್ದು ಬೇಕು ಅಂತ ನೀವು ಠರಾವ್ ಮಾಡಿ ಕಳಿಸಿದ್ರೆ ಕಳಿಸ್ತಾರ ಇಲ್ಲ? ಇಷ್ಟ ಕಳಿಸಿ ಠರಾವ್ ಮಾಡಿ ಕಳಿಸಿದ್ರ ನೀವು ಠರಾವ್ ಮಾಡಿ ಕಳಿಸಿರಿ, ಅದು ನೀವು ಕಳಿಸಿದ್ರೆ
ಸರ್ ನಾವು ಠರಾವ್ ಮಾಡಿ ಕಳಿಸಿದ್ರು ತೊಗೊಳೋದು ಕಳ್ಸಕ್ ಬರೋದು. ಸರ್ಕಾರ ವಿರುದ್ಧವಾಗಿ ನಾವು ಮಾಡಕ್ ಬರೋದಿಲ್ಲ.
ಅದನ್ನ ಕೇಳ್ತೀನಿ ನಾನು.
ಸರ್ಕಾರ ಏನ್ ಆದೇಶ ಮಾಡೋದು ನಾವು ಪಾಲನೆ ಮಾಡ್ಬೇಕಷ್ಟೇ.
ಅವಕಾಶ ಇಲ್ಲ ನಮಗ.
ಅಲ್ಲ
ನೀವು ಅವಕಾಶ ಮಾಡಿ ಕೊಟ್ರ ಎಲ್ಲಿ ತಗೊಳಕ್ ಬರುದಿಲ್ಲ.
ಅಲ್ಲ ಸರ, ನನ್ನ ಪ್ರಶ್ನೆ ಪೂರ್ತಿ ತಿಳ್ಕೊರಿ.
ಯಾಕಂತ ತಿಳ್ಕೊರಿ.
ಜಾಗ ನಮ್ಗ ಮಂಜೂರಾಗಿತ್ತು. ಈಗ ಸರ್ಕಾರ ಅದನ್ನ ಮುತುವಲ್ ಹಾಕೋಬೇಕನ್ನೋ ಸಂಬಂಧ ಅಲ್ಲಿ ಎ ಸಿ ಗುಡಾನ್ ಮಾಡ್ಬೇಕನ್ನೋದೊಂದು ಗುಡಾನ್ ಲೆಕ್ಕ ಇಟ್ಕೊಂಡು ಒಂದು ಗುಡಾನ್ ಮಾಡ್ಬೇಕಂತ ಐತಿ. ನಿಮ್ ರೈತರ ಸಹಕಾರ ಇದ್ರ ನಾವು ಡಿವಿಡೆಂಟ್ ಅನ್ನ ಬಿಟ್ಟು ಕೊಟ್ರ ಬಿಟ್ಟು ಕೊಟ್ರ ಒಂದಿಷ್ಟು ಕಟ್ಟಡ ನಿಧಿ ಅಮೌಂಟ್ ಐತಿ, ಅದು ಅದು ಸೇರ್ಸ್ಕೊಂಡು ನಿಮ್ಗೊಂದು ಗುಡಾನ್ ಮಾಡ್ಕೊಡ್ಬೇಕಂತ ಐತಿ ಆಸೆ.
ನಾವು ರೈತರು ಸಹಕಾರ ಕೊಡ್ತೀವಿ, ನಾವು ರೈತರು ಸಹಕಾರ ಕೊಡ್ತೀವಿ. ಆದ್ರೆ ರೈತರು ಬಡ ಮಾಡ ಸೀಟ್ ತುಂಬಿಕೊಡಿ, ಸಹಕಾರ ನಮ್ದು.
ಹ್ಮ್.
ಎ ಪಿ ಎಂ ಸಿ ಗುಡಾನ್ನಿಂದ ಉಳ್ಕಿದ ಕಡೆ ಎಲ್ಲ ಗುಡಾನ್ ಮಾಡಿದ್ವಿ. ಅದು ಎ ಪಿ ಎಂ ಸಿ ಗುಡಾನನ್ನ ಇಷ್ಟ ದಿನದಲ್ಲಿ ಕಟ್ಟಲಿಲ್ಲ ಅಂತ ಮುಟ್ಕೋಲ್ ಹಾಕೊಂತಾರ ಸರ್ಕಾರದ ಆದೇಶ ಮಾಡತ್ತೆ. ನಮ್ಮಲ್ಲೇ ಬಿಲ್ಡಿಂಗ್ ಫಂಡ್ ಸ್ವಲ್ಪ ಕಡೆ ಹತ್ತು ಲಕ್ಷ ಐತಿ. ಅದ್ರ ಜೊತೆಗೆ ಈಗ ನಮ್ಮ ನಿಮ್ಗೆ ಬಂದಂತ ಈ ಡಿವಿಡೆಂಡ್ ರೈತರೊಂದು ಮನಸ್ಸು ಮಾಡಿ ಆ ಎರಡು ಪರ್ಸೆಂಟ್ ಡಿವಿಡೆಂಟ್ ಅನ್ನ ಬಿಟ್ಟ ನಮಗೊಂದು ನಮ್ಮ ರೈತರಿಗೆ ಒಂದು ಕಟ್ಸಾಕ ಒಂದು ಗುಡಾನ್ ಅನುಕೂಲ ಆಗುತ್ತ ಅನ್ನೋ ದೃಷ್ಟಿಯಿಂದ ತಮ್ಮಲ್ಲೆಲ್ಲ ಕಮಿಟಿ ವತಿಯಿಂದ ಕೇಳ್ಕೊಂತ ಇದ್ದೀವಿ. ತಮ್ಮ ಅಭಿನಂದನೆ ಶಾಂತಕಾಕರ್ ಎರಡು ಮಾತು ಹೇಳೋದು.
ಮುಂದ್ ಕಳ್ಸಿ, ಇನ್ನೂ ಒಂದಿಷ್ಟು ಮಂದಿಗೂ ಅನುಕೂಲ ಆಯ್ತು.
ಆಯ್ತು, thank you thank you.
ನಾವು ಕಟ್ಟಿಸ್ರಿ.
ತುಂಬ್ಕೋರಿ, ನಾವು ಬೇಡ ಅನ್ನೋದು.
ಏನು ಅದು ನಾವು ತುಂಬ್ಕೋಬೇಕಲ್ಲ.
ಏನೋ ಒಂದು ರೈತರಿಗೆಲ್ಲರಿಗೂ ಒಂದು ಎ ಸಿ ಗುಡಾಣ ಆಗುತ್ತಾ ಅಂತ ಏನೋ ಅನುಕೂಲ ಮಾಡಿಕೊಡ್ತೀವಿ, ನಾವು ಅನುಕೂಲ ಮಾಡಿಕೊಡ್ತೀವಿ. ಮತ್ತೆ ರೈತರಿಗೆ ನೀವು ಏನು ಕೊಡ್ತೀರಿ? ಮಾಡಿ ಒಪ್ಕೊಂಡ್ವಿ. ನಿಮಗೆ ಗುಡಾಣ ಕಟ್ಟಿ ನಮ್ಮ ರೈತರಿಗೆಲ್ಲ ಎ ಸಿ ರೂಮ್ ಆಗುತ್ತಾ, ನಾವು ಮಾಲ್ ಸ್ಟಾಕ್ ಮಾಡ್ತೀವಿ, ಏನೋ ಒಂದು ಒಳ್ಳೆ ಅಭಿಪ್ರಾಯ ತಂದ್ರಿ. ನಮ್ಮ ರೈತರು ಹ್ಞೂ ಅಂದ್ರು. ರೈತರಿಗೆ ನೀವು ಒಂದು ಸ್ವಲ್ಪ ಏನಾರ ಕೊಡ್ರಲ್ಲ.
ಮರಣೋತ್ತರ ನಿಧಿಯನ್ನ ಐನೂರು ರೂಪಾಯಿ ಹೆಚ್ಚು ಸರ್ಕಾರ ಕೊಡ್ರಿ.
ಧನ್ಯವಾದಗಳು ಕಾಕಾರ, ಮನೋಹರ್ ಕಾಕಾರ.
ಅದನ್ನ ಮೂರುವರೆ ಐತಿ, ನಾಲ್ಕು ಸಾವಿರ. ನೀವು ರೆಡಿ ಹಾಕಿದ್ರೆ ಹೇಳ್ರಿ, ಎಷ್ಟು ರೈತರನ್ನ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತೀವಿ. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನಾನು ನಾನು ನಂದೊಂದು ಸಲಹೆ ಕೊಡ್ತೀನಿ. ನಂದೊಂದು ಏನಂದ್ರ, ನೀವು ಎಷ್ಟು ಜನ ಬರ್ರಿ, ಒಂದ್ ನಿಮಿಷ ನಾ ಹೇಳೋದು ಕೇಳ್ರಿ, ಆಮೇಲೆ ಹೇಳ್ರಿ. ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಅಧ್ಯಕ್ಷರ, ಒಂದು ನೂರು ಮಂದಿ ಕರ್ಕೊಂಡ್ ಬರ್ರಿ. ಆದ್ರ ದಯವಿಟ್ಟು ನಾ ಪೂರ್ಣ ಹೇಳ್ತೀನಿ, ಆಮೇಲೆ ಒಂದ್ ನೂರ ಯಾಕೆ ಆರ್ನೂರು ಮಂದಿ ಕರ್ಕೊಂಡ್ ಬರಂತ್ರಿ. ನಮ್ಮ ವೈಯಕ್ತಿಕನು ಗಾಡಿ ಮಾಡಿ ಕರ್ಕೊಂಡು ಹೋಗ್ತೀವಿ ಬೇಕಾದ್ರೆ. ಹಂಗಂತಂದ್ರ ಆದ್ರ ಅಲ್ಲಿ ಏನಾಗುತ್ತೆ ಅನ್ನೋದು ನಿಮ್ಗೆ ಹೇಳ್ತೀನಿ ಕೇಳಿಲ್ಲ. ನೀವ್ ಎಷ್ಟು ಜನ ಕರ್ಕೊಂಡು ಹೋದ್ರು ನಮಗ ಒಳಗ್ ಕುಂದ್ರಾಕ ಜಾಗ ಕೊಡುದಿಲ್ಲ. ಇನ್ನ ನಿಮ್ಮ ಅಭಿಪ್ರಾಯನ ಕೇಳೋದೂ ಇಲ್ಲ, ಅವ್ರು ಆಲಿಸೋದೂ ಇಲ್ಲ. ಈಗ ಆ ಸೈಡ್ ಎಲ್ಲಾ ಕಡೆ ನೀರಾವರಿ ಅದಾವು, ಅವಕ್ಕ ನೀರಾವರಿ ಇದ್ದ ಭೂಮಿಗೆ ಏನೈತಲ್ಲ ಅವ್ರು ಹೆಚ್ಚುವರಿ ಮಾಡಿಕೊಟ್ಟಾರ. ನಮ್ಮ ಒಣ ಬೇಸಾಯ ಇರೋದಕ್ಕ ಅದನ್ನ ಅವ್ರು ಮಾಡೋರು. ನಾವ್ ನೀವ್ ಏನ್ ಹೇಳ್ತಿರಲ್ಲ, ಪ್ರತಿ ಮೀಟಿಂಗ್ ನಾಗ ಹೋಗಿ ಇದನ್ನ ಚರ್ಚೆ ಮಾಡೇ ಬಂದಿರ್ತೀವಿ, ಬಿಡೋದಿಲ್ಲ, ತಲೆ ಬಿದ್ದಿರ್ತೀವಿ. ಆದ್ರೆ ಈ ಸಲ ನೀವು ನೂರ್ ಮಂದಿ ರೆಡಿ ಹಾಕಿನ ಅಂತೀರಿ, ನಿಮ್ ನೂರ್ ಮಂದಿ ಕರ್ಕೊಂಡ್ ಹೋಗ್ತೀವಿ ನಾವೆಲ್ಲರೂ ಸೇರಿ. ನಿಮ್ ಜೊತೆಗೆ ನಾವು ಮನವಿ ಮಾಡ್ತೀವಿ, ನೀವು ಕಡಲೆ. ನಾನು ಕಮಿಟಿ ಇದ್ದಾಗ ನಾವ್ ಯಾರಿಗೂ ಮಾಡಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹೇಳಕತ್ತೀನಿ.
ಅದಾದ ದಯವಿಟ್ಟು ನಮ್ಮ ಈ ಕಮಿಟಿ ಇದ್ದಾಗ ನಾವ್ ಯಾರಿಗೂ ಹೆಚ್ಚುವರಿ ಮಾಡಿಲ್ಲ, ಮಾಡಕ್ಕೂ ಹೋಗಿಲ್ಲ. ಮಾಡ್ಕ ಯಾಸ್ it is ಏನ್ ಅದಾವು ಅವ ಅದಾವು, ಬೇಕಾದ್ರೆ ನಾಳೆ ನೀವು ನೋಡ್ಬೋದು. ನೂರು ಮಂದಿ ಯಾರು ರೈತರು ಬರ್ತೀರಿ ಬರ್ರಿ, ನಿಮ್ಮನ್ನ ನಾವು ಕರ್ಕೊಂಡ್ ಹೋಗ್ತೀವಿ. ನೀವು ಅಲ್ಲಿ ಏನ್ ಮನವಿ ಮಾಡ್ತೀರಿ, ನಾವು ನಿಮ್ ನೀವು ನೀವೇನ್ ಹೇಳ್ತೀರಿ ನಾವು ಅದ್ರ ಮಾಡೇ ಮಾಡ್ತೀವಿ. ನಮ್ ಜೊತೆಗೆ ನೀವು ಅಲ್ಲಿ ಮನವಿ ಮಾಡ್ಕೊಂಡು ಏನಾಗತ್ತೆ ನೋಡೋಣ ಅಂತ ಪರಿಸ್ಥಿತಿ.
ಮಾಡಿದ್ರ ಗುಡಾಣಕ್ಕೂ ಒಂದು ಅನುಕೂಲ ಆಗತ್ತ.
ಹಾ, ಆಯ್ತು ಆಯ್ತು
ಆ ನಂತರ ಡೆತ್ ಬಂದಂತ ಮಾಡ್ತದ್ದು ಮತ್ತು ಗುಡಾಣ ಕೆಲಸ ಸಮರ್ಪಕ ಆಗ್ಬೇಕಂತ ನನ್ನೊಂದು ರೈತರ ಪರವಾಗಿ ನಾನು ನಿಮ್ಮ ವಿನಂತಿ.
ಆಯ್ತು. ಹಾ, ಸತ್ಯವಾಗಿ ಪ್ರಾಮಾಣಿಕ.
ಆದ್ರೆ ಅಭಿಪ್ರಾಯ.
ಅದಕ್ಕೆ ನಮ್ಮ ವಿಷಯ ಏನಂತಂದ್ರ, ನೀವು ಡಿವಿಡೆಂಡ್ ತಗೊಳ್ರಿ ಬಿಡ್ರಿ, ನಾವೆಲ್ಲದೂ ಒಪ್ಪಿಗೆ ಐತೆ. ನೀವು ಎ ಪಿ ಎಂ ಸಿ ಗೋಡೌನು ಕಟ್ರಿ. ನೀವೆಲ್ಲ ಇಷ್ಟು ಯುವಕರದ್ರಿ, ಬೇಕಾದ್ರೆ ರಾಜಕೀಯದ ಪಡೆದ ಸರ್ಕಾರದ ಅನುದಾನ ತಗೊಳ್ರಲ್ಲ, ತಗೊಂಡ್ ಕಟ್ಟಿಸ್ರಿ, ಒಂದು ಕೋಲ್ಡ್ ಸ್ಟೋರೇಜ್ ಮಾಡ್ರಿ. ಇಲ್ಲಿ ಅಂತ ಕೋಲ್ಡ್ ಸ್ಟೋರೇಜ್ ಇಲ್ಲ. ಏ ನೀವು ಕೇಳಿ ಪ್ರಪೋಸಲ್ ಕೊಡ್ರಿ ನೀವು ಸರ್ಕಾರಕ್ಕೆ, ಪ್ರಪೋಸಲ್ ಸರ್ಕಾರಕ್ಕೆ ಕೊಡ್ರಿ, ಸರ್ಕಾರದಿಂದ ಏನ್ ಉತ್ತರ ಬರ್ತೈತಿ ನೋಡ್ಕೊಡ್ರಿ, ಹಾ ಮಾಡ್ರಿ. ನಾವು ಡಿವಿಡೆಂಡ್ ಕೊಡಕ್ಕೂ.
ಇದು ನೀವು ಕುಂದ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಕುಂದ್ರಿ. ನಿಮ್ಮ ಅವಧಿ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾವು ನೋಟಿಸ್ ಅನ್ನು ಕೊಟ್ಟಿರ್ತೀವಿ. ಕೇಳ್ರಿ, ಏ ಹಂಗಲ್ಲ, ಒಂದ್ ವರ್ಷ ಒಂದ್ ವರ್ಷ ಆದ್ಮ್ಯಾಗ ನಮ್ದಲ್ಲದು ಬೆಳೆಸಲ್ಲ, ಅದು ಬೆಳೆಸಲ್ಲದು ಡಿ ಸಿ ಸಿ ಬ್ಯಾಂಕಿಂದು. ಅದಕ್ಕೆ ನೀವು
ಕೊಡ್ತಿರಲ್ಲ, ಅದು ಯಾವ ರೀತಿಯಿಂದ ಕೊಡುವಂಥದ್ದು ಅಲ್ಲ. ಮಿನಿಮಮ್ ಫೈವ್ ಪರ್ಸೆಂಟ್ ಇರ್ತೈತೆ ಮಿನಿಮಮ್. ಇದು ಟೆನ್ ಕೊಡ್ತಾರ, ಫಿಫ್ಟೀನ್ ಕೊಡ್ತಾರ. ಆಮ್ಯಾಗ ನೀವು ಮಿನಿಮಮ್ ಅಂದ್ರೆ ಫೈವ್ ಪರ್ಸೆಂಟ್ ಐತಿ. ಕೆಲವೊಂದು ಕಡೆ ಎಲ್ಲಿ ಇನ್ಕಮ್ ಹೆಚ್ಚು ಟೆನ್ ಕೊಡ್ತಾರ, ಫಿಫ್ಟೀನ್ ಕೊಡ್ತಾರ, ಅದನ್ನೆಲ್ಲ ಬಿಡೋನು. ನಮ್ಮಲ್ಲೇ ಅಷ್ಟು ಇನ್ಕಮ್ ಆಗೋದಿಲ್ಲ. ಈಗ ನಾವು ಏನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂತೀವಿ ಅಂದ್ರೆ, ನಮ್ಮ ಏರಿಯಾದಾಗ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು. ಯಾಕಪ್ಪ ಅಂದ್ರೆ ಒಮ್ಮೆ ಆಹಾರ ಧಾನ್ಯಗಳನ್ನು ಬೆಳಿತೀವಿ, ಆಮ್ಯಾಗ ರೇಟ್ ಇರೋದಿಲ್ಲ. ಅಂತ ಹೊತ್ತಾಗ ನಾವು ಎಲ್ಲರೂ ಎಲ್ಲಿ ಎಲ್ಲಿ ಹೆಚ್ಚಿದ ಸ್ಟೋರೇಜ್ ಬೇಕು. ನೀವು ಪ್ರಯತ್ನ ಮಾಡ್ರಿ, ನಮ್ದೆಲ್ಲ ಸಹಕಾರ ಐತೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅದರ ಬಗ್ಗೆ ಭಾಳ ಕಾಳಜಿ ತಗೊಂಡೈತಿ ನಮ್ಮ ರೈತರ ಬಗ್ಗೆ. ಆ ನಿಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಐತೆ ರೈತರಿಗೆ ಹೆಲ್ಪ್ ಮಾಡೋದು ಅಂತ.
ನಮ್ದು ಅದೊಂದು ಮಹದ ಆಸೆ ಐತಿ. ಅದಕ್ಕೆ ತಾವ ಇದನ್ನ ಸಲಹೆ ಕೊಟ್ರಿ ಅಂದ್ರ ಬಹಳ ಸಂತೋಷ ಅನಿಸ್ತು. ನಾವೆಲ್ಲಾರು ನಿರ್ದೇಶಕರು, ಅಧ್ಯಕ್ಷರು ಎಲ್ಲಾರು ಸೇರಿ ಇದನ್ನ ಮಾಡ್ತೀವಿ ಅಂತಂದು ನಿಮಗೆ ನಾವು ಮಾತು ಕೊಡ್ತೀವಿ. ತಮ್ಗೆ ಧನ್ಯವಾದಗಳನ್ನು ಹೇಳ್ತೀವಿ.
ಅದನ್ನ ರೈತರಿಂದ ನಾವು ಸ್ವೀಕರಿಸ್ತೇವೆ. ಧನ್ಯವಾದಗಳೆಲ್ಲರಿಗೂ.
ಆದ್ರೂ ಕೂಡ ಒಂದ್ ಕಡೆ ಇದ್ದ ಮನುಷ್ಯ ಬೆಳೆಸಾಲ ತಗೊಂಡ್ರು ಇನ್ನೊಂದ್ ಕಡೆ ಅವಕಾಶ ಇರುದಿಲ್ಲ. ಆದ್ರೂ ಆ ರೈತ ಏನಾರ ಅಪೇಕ್ಷೆ ಪಟ್ಟ ನಾನು ಬಾದೋಡಿಗೆ ಅಕೌಂಟ್ ಮಾಡ್ಕೊಂಡು ಅಲ್ಲೇ ಬೆಳೆ ಸಾಲ ತಗೋತೀನಿ ಅಂದ್ರೂ ನಾವು ಅವನ ಕ್ಲಿಯರೆನ್ಸ್ ಕೊಡಕ ನಾವು ಸಿದ್ಧ ಇದೀವಿ. ನಾವು ಬ್ಯಾಡಪ್ಪ, ನಾವ್ ಇಲ್ಲೇ ನಾವು ಹುಣಗುಂದಾಗ ಅಕೌಂಟ್ ಮಾಡಿ ನಾವು ಹುಣಗುಂದಾಗ ಇರ್ತೀವಿ ಅಂದ್ರೂ ಸಹಿತ ನಾವು ಅದನ್ನು ಸ್ವೀಕಾರ ಮಾಡಕ್ಕೂ ಸಾಧ್ಯತೆ. ನೀವು ಹೆಂಗ್ ಮಾಡಿದ್ರು ನೀವು ಒಂದ್ ಅರ್ಜಿ ಕೊಟ್ಟರೆ ನಿಮ್ಮ ಶೇರ್ನು ಕೊಡ್ತೀವಿ, ನಿಮ್ ಜಾಗ ಕೊಡ್ತೀವಿ. ಅವಶ್ಯಕತೆ ಬರೋದಿಲ್ಲ ಮುಂದುವರ್ಸೋದ್ರಿಂದ. ಈಗ ಈಗ ಕೊಟ್ಟಿದ್ದು ಈಗ ಇರ್ಲಿ, ಅದು ನೀವು ಸುಮ್ಮಿದ್ರೆ ಅದು ಈಗ ಮುಂದುವರಿತಿರ್ತ. ಅಕಸ್ಮಾತ್ ನಿಮ್ಗೆ ಏನಾದ್ರು ಬೇಕಾದ್ರೆ ಅಲ್ಲಿಯೂ ಸಹಿತ ಮಾಡ್ಕೋಬಹುದು, ಅಲ್ಲಿಯೂ ಬೆಳೆ ಸಾಲ ಸಿಗ್ತದೆ.
ಇದರಲ್ಲಿ ಎಲ್ಲದೂ ಆದಾಯ ಬಂದದ್ರಲ್ಲಿ ಖರ್ಚು ತೋರಿಸಿರಿ, ಯಾವುದೂ ಲಾಭ ತೋರಿಸಿಲ್ಲ ಇದರಲ್ಲಿ.
ಹತ್ತೊಂಬತ್ತು ಲಕ್ಷ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಲಾಭ ಮಾಡಿದಲ್ಲ.
ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಈ ವರ್ಷದ ಆದಾಯ.
ಮತ್ತೆ ಇದು
ಅದ ಹದಿನೇಳರಿಂದ ಇಪ್ಪತ್ತು ಲಕ್ಷ ವರ್ಷ ಲಾಭ ಕೊಡ್ತೀರಿ, ಟ್ರಾನ್ಸಾಕ್ಷನ್ ಬೇಕಾದಷ್ಟೈತಿ, ನೌಕರದಾರ ಅದಾರ, ಸಾಲ ಹಾಕ್ತೀರಿ, ಎಲ್ಲ ಹಾಕ್ತೀರಿ. ಇಪ್ಪತ್ತು ಲಕ್ಷ ಒಳಗೆ ದಾಟ ಒಂದಲ್ಲ ಅಂತ ನಾ ಹತ್ತು ವರ್ಷದಿಂದ ನೋಡ್ತೀನಿ.
ಒಂದಿನನು ಬಿಡದೆ ಸಾಲ ವಸೂಲಾತಿಯಲ್ಲಿ ಭಯಂಕರ ತೊಡಗಿರ್ತಾರ.
ಮಾತಾಡ ವಸೂಲು ಮಾಡ್ಬೇಕ ಕರ್ತವ್ಯ
ಆದ್ರೂ ನಾವು ನೋಡ್ರಿ, ಈಗ ರೈತರಿಗೆ ಇದು ನಮ್ದು ರೈತರದು, ಇದು ಕಮರ್ಷಿಯಲ್ ಅಲ್ಲ. ಯಾಕಂದ್ರ ರೈತರಿಗೆ ಹಲವಾರು ಸಮಸ್ಯೆಗಳಿರ್ತಾವು, ಅತಿಯಾದ ತೊಂದರೆ ಕೊಡಬಾರದು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಸ್ವಲ್ಪ ಅವಕಾಶಗಳನ್ನ ಕೊಟ್ಟಿರ್ತೀವಿ. ಆದ್ರ ಆದ್ರೂ ತಾವು ಕೂಡ ತಾವು ದಯವಿಟ್ಟು ತಾವೆಲ್ಲರೂ ಸಹಕಾರ ಕೊಟ್ಟು ತಾವೇನು ತಮ್ಮ ಸಾಲಗಳನ್ನ ಮರುಪಾವತಿ ಮಾಡಿದ್ರ ನಮಗೆ ಇನ್ನೂ ಹೆಚ್ಚಿನ ಲಾಭ ಆಗತ್ತ. ಅದಕ್ಕೆ ತಾವು ಕೂಡ ದಯವಿಟ್ಟು ಎಲ್ಲಾ ರೈತ ಬಾಂಧವರು ನಮ್ಗ ಸಹಕರಿಸ್ರಿ, ತಾವು ಸಾಲಗಳನ್ನ ಮಾಡ್ರಿ ಅಂತಂದು ಅದನ್ನ ತುಂಬ್ರಿ ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಹರಾಜು ಮಾಡೋದಲ್ಲಿ ನಾವು ಮಾಡೇಬೇಕ ಕರೆ ಸ್ವಲ್ಪ ಸಹಕಾರದಿಂದ ಹೋಗ್ಬೇಕಾಗತ್ತ. ಒಬ್ಬೊಬ್ರು ಎಲ್ಲ ರೈತರು ರೈತರು ಆಗಿರೋದ್ರಿಂದ ನಾವು ಕಮರ್ಷಿಯಲ್ ಬ್ಯಾಂಕ್ನಾಗ ಸಾಲ ಕೊಟ್ಟಿದ್ರ ನಾವು ಬಿಡ್ತಿದ್ದಿಲ್ಲ. ಒಂದಿಷ್ಟು ಆ, ಜಾಮೀನು ಸಾಲಗಳು ಒಂದಿಷ್ಟು ಕಟ್ಬೇಕಾಗತ್ತ. ಅವನನ್ನ ನಾವು ಎಷ್ಟು ಸಾಧ್ಯ ಆಗ್ತವ ಅವ್ರ ಪ್ರೀತಿಯಿಂದ ನಾವು ವಸೂಲು ಮಾಡಿ ತುಂಬಿಕೊಳ್ಳುವಂತ ಪ್ರಯತ್ನನೂ ಮಾಡಾಕತ್ತೀವಿ. ಅವರು ತುಂಬಕತ್ತಾರ, ಸ್ವಲ್ಪ ಸ್ವಲ್ಪ ಇಷ್ಟ ಆಗಕ್ಕೂ ಸ್ವಲ್ಪ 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 ಕಟ್ಟಾಕತ್ತಾರ. ಅದು ಬಿಟ್ಟು ಈಗ ತೋರಿಸಿಲ್ಲ. ಅದಕ್ಕೇನಿದ್ರು A P N E P ಅದನ್ನೆಲ್ಲ ಮಾಡಬೇಕಂತ ಗೊತ್ತೀವಿ. ತಮ್ಮ ಸಲಹೆ ಸರ್ಕಾರ ಯಾವತ್ತು ನಮ್ಮ ಜೊತೆ ಹೀಗೆ ಎಲ್ಲ ಕೇಳ್ಕೊಂತ ನನ್ನ ಮಾತು.
ಗೊತ್ತಾಗಲ್ಲ, ದೆವ್ವ ತೋರಿಸ್ರಿ ನಮಗ.
ಒಂದೂರ ಹನ್ನೆರಡನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿ ಹಾಗೂ ಆಡಳಿತ ಮಂಡಳಿ.
ಎಲ್ಲರ. ಎಲ್ಲರಿಗೂ ನಮಸ್ಕಾರ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹುನಗುಂದ.